ನಮಸ್ಕಾರ ಫ್ರೆಂಡ್ಸ್, Rekha creativity ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು ಕ್ಷೇತ್ರದ ಬಗ್ಗೆ, ಪುರಾಣ ಪ್ರಸಿದ್ಧವಾದ ಮಹಾಶಕ್ತಿಯುತವಾದ ಶನಿದೇವರ ದೇವಸ್ಥಾನದ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಅದು ಯಾವುದಪ್ಪ ಅಂತಂದರೆ ಪಾವಗಡ. ಪಾವಗಡ ಶನಿ ಮಹಾತ್ಮರ ದೇವಸ್ಥಾನದ ಶನಿದೇವರ ದೇವಸ್ಥಾನದ ಕಿರು ಪರಿಚಯ ಮಾಡಿಕೊಂಡು, ಹಾಗೆ ಸ್ವಾಮಿಯ ದರ್ಶನ ಮಾಡಿಕೊಂಡು ಎಲ್ಲ ಬಗೆಯ ಶೋ ಶನಿ ದೋಷದಿಂದ ಮುಕ್ತರಾಗೋಣ ಬನ್ನಿ ಸ್ನೇಹಿತರೆ. ನಾವು ತುಮಕೂರು ಮಾರ್ಗವಾಗಿ ಬರೋದಾದರೆ ನೂರ ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ದೂರ ಆಗುತ್ತೆ ತುಮಕೂರಿಂದ ಪಾವಗಡಕ್ಕೆ. ಅದೇ ರೀತಿ ಬೆಂಗಳೂರಿಂದ ಬರೋದಾದರೆ ನೂರ ಅರವತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಅದೇ ರೀತಿ ಮೈಸೂರಿನಿಂದ ಬರೋದಾದರೆ ಇನ್ನೂರ ಎಂಬತ್ತೈದು ಕಿಲೋಮೀಟರ್ ಆಗುತ್ತೆ ಈ ಪಾವಗಡಕ್ಕೆ. ಈ ಪಾವಗಡ ಶನಿ ಮಹಾತ್ಮ ದೇವಾಲಯದ ಇತಿಹಾಸ ತಿಳ್ಕೊಳ್ಳೋಣ. ಇದು ಯಾವ ಕಾಲದಲ್ಲಿ ಯಾವಾಗ ನಿರ್ಮಾಣ ಆಯಿತು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಈ ಪಾವಗಡದಲ್ಲಿ ಶನಿ ಮಹಾತ್ಮ ದೇವಸ್ಥಾನವನ್ನು ಆಂಧ್ರ ಪ್ರದೇಶದ ಮೂಲದವರಾದ ಶ್ರೀ ಶ್ರೀಧರ ಸ್ವಾಮಿ ಅವಧೂತ ಎಂಬುವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇದನ್ನು ಕಟ್ಟಿಸಿರ್ತಾರೆ, ನಿರ್ಮಾಣ ಮಾಡಿರ್ತಾರೆ. ಈ ದೇವಾಲಯ ಅತಿ ಸುಂದರವಾದ ಗೋಪುರ ಹಾಗೂ ಒಳ್ಳೆ ಆಕರ್ಷಕವಾದ ಗರ್ಭಗುಡಿನ ಹೊಂದಿದೆ. ಮತ್ತು ಗೋಪುರದ ಮೇಲೆ ಶೈವ ಹಾಗೂ ವೈಷ್ಣವ ಪಂಥಗಳಂತೆ ಮೂರ್ತಿಗಳನ್ನ ಕಾಣಬಹುದು. ನೋಡಿ, ಗೋಪುರದ ಮೇಲೆ ಶೈವ ರೀತಿ ಮತ್ತು ವೈಷ್ಣವ ರೀತಿ ಗೋಪುರಗಳು ಇದೆ ಹಾಗೂ ವೈಷ್ಣವ ಪಂಥದ ಮೂರ್ತಿಗಳನ್ನು ಕಾಣಬಹುದು. ಇಲ್ಲಿ ಶನೇಶ್ವರ ಸ್ವಾಮಿ ಜೊತೆಗೆ ಗಣಪತಿ, ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಹಾಗೂ ಶಿಥಿಲ ಶಿಥಿಲಾಂಬ ದೇವರುಗಳು ಕೂಡ ಇಲ್ಲಿ ನೆಲೆಗೊಂಡಿದ್ದಾರೆ. ನೋಡಿ, ಈ ಜಾಗದಲ್ಲಿ ಎಳ್ಳು ಬತ್ತಿ ಮತ್ತು ಕಾಯಿ ಒಡೆಯೋದಕ್ಕೆ ಅಂತ ಈ ಜಾಗನ ಮಾಡಿದ್ದಾರೆ. ಊದುಬತ್ತಿ ಎಲ್ಲ ಇಲ್ಲೇ ಹಚ್ಚಬೇಕಾಗತ್ತೆ. ಜಾತಕದಲ್ಲಿ ಯಾವುದೇ ಬಗೆಯ ದೋಷ ಇದ್ರೂ ಸಹ ಇಲ್ಲಿ ಬಂದು ತೈಲಾಭಿಷೇಕ ಮಾಡಿಸಿದ್ರೆ ಆ ದೋಷ ಎಲ್ಲ ನಿವಾರಣೆ ಆಗುತ್ತೆ ಅಂತ ಎಲ್ಲ ಜನಗಳು ನಂಬಿದ್ದಾರೆ. ಹಾಗೆ ತುಂಬ ಜನನೂ ಹೋಗಿ ಇಲ್ಲಿ ತೈಲಾಭಿಷೇಕನ ಮಾಡಿಸ್ತಾ ಇರ್ತಾರೆ. ಇಲ್ಲಿ ತೈಲಾಭಿಷೇಕ ಅಂದರೆ ಬೆಳಗ್ಗೆ ಆರು ಆರೂವರೆ ಏಳು ಗಂಟೆಗೆ ತೈಲಾಭಿಷೇಕ ಮಾಡ್ತಾರೆ. ಇಲ್ಲಿನ ಪದ್ಧತಿ ಏನಪ್ಪ ಅಂತಂದರೆ, ಹಿಂದಿನ ರಾತ್ರಿನೇ ಹೋಗಿ ಇಲ್ಲಿ ವಾಸ ಆಗಿರಬೇಕು ಈ ಸ್ಥಳದಲ್ಲಿ. ಆಮೇಲೆ ಬೆಳಗ್ಗೆ ತೈಲಾಭಿಷೇಕ ಮಾಡಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಬರಬೇಕಾಗತ್ತೆ. ನೋಡಿ, ಇದೇ ದೇವಸ್ಥಾನದ ಆವರಣ. ಬೆಳಗ್ಗೆನೇ ಹೋದರೆ ಮಾತ್ರ ಇದು ತೈಲಾಭಿಷೇಕ ಸಿಗತ್ತೆ. ನಂತರ ಹೋದರೆ ಮೂರ್ತಿ ಅಂದರೆ ಮೂರ್ತಿಗಳಿಗೆ ಮಾತ್ರ ತೈಲಾಭಿಷೇಕ ಮಾಡ್ತಾರೆ. ಬೆಳಗ್ಗೆ ಹೋದರೆ ಮಾತ್ರ ಮೂಲ ವಿಗ್ರಹಗಳಿಗೆ ತೈಲಾಭಿಷೇಕ ಮಾಡ್ತಾರೆ. ನಂತರ ಹೋದವರಿಗೆ ಆ ಪ್ರತಿಮೆಗಳಿಗೆ, ಅಂದರೆ ಕಂಚಿನ ಪ್ರತಿಮೆಗಳಿಗೆ ಇಲ್ಲಿ ತೈಲಾಭಿಷೇಕನ ಮಾಡಲಾಗುತ್ತದೆ. ಸಾಧ್ಯವಾದಷ್ಟು ನೀವು ತೈಲಾಭಿಷೇಕ ಮಾಡಿಸ್ಬೇಕು ಅಂದವರು ಬೆಳಗ್ಗೆನೇ ಹೋಗಿ ತೈಲಾಭಿಷೇಕನ ಮಾಡಿಸ್ಬೇಕಾಗತ್ತೆ. ಇದು ದೇವಸ್ಥಾನದ ಆವರಣದಲ್ಲಿರುವಂತಹ ವಿಗ್ರಹಗಳು. ಎಷ್ಟು ಸುಂದರವಾದ ದೇವಸ್ಥಾನ ಅಂದರೆ ಅಲ್ಲಿ ಹೋಗಿ ನೋಡಿದ್ರೇ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಗಣೇಶ, ಈಶ್ವರ, ಪಾರ್ವತಿ, ಅಮ್ಮನವರು ಎಲ್ಲ ಪ್ರತಿಮೆಗಳು ದೇವಸ್ಥಾನದ ಸುತ್ತ ಇದೆ. ಅದೇ ರೀತಿ ಇಲ್ಲಿ ಶಿಥಿಲಾಂಬ ದೇವಸ್ಥಾನದ, ಇದು ಪ್ರಮುಖವಾಗಿ ಶಿಥಿಲಾಂಬ ದೇವಾಲಯ ಇದು. ನೋಡಿ, ಇಲ್ಲೇ ಸತ್ಯನಾರಾಯಣ, ಮಹಾಗಣಪತಿ ದೇವಸ್ಥಾನಗಳು, ದೇವರುಗಳಿಗೂ ಸಹ ಇದೆ ಇಲ್ಲಿ. ಅದರ ಪಕ್ಕದಲ್ಲೇ ಈ ಥರ ಬಗ್ಗಿ ನಡೆದುಕೊಂಡು ಹೋದರೆ ಅಲ್ಲಿ ಹಿಂಭಾಗದಲ್ಲಿ ಕಾಣುತ್ತೆ ಸ್ವಾಮಿಯವರು, ಶನೀಶ್ವರ ಸ್ವಾಮಿಯವರ ದರ್ಶನ ಆಗತ್ತೆ. ಇಲ್ಲಿ ನವಗ್ರಹ ಜೊತೆಗೆ ಇರುವಂತಹ ದೇವಸ್ಥಾನ ಇದು. ನೋಡಿ, ಈ ಇಲ್ಲಿ ಬಂದು ನೋಡಿದಾಗ ಸ್ವಾಮಿಯವರ ದರ್ಶನ ಆಗತ್ತೆ. ಇದು ದೇವಸ್ಥಾನದ ಪ್ರಮುಖವಾದ ಶಿಥಿಲಾಂಬ ದೇವಿಯ ವಿಗ್ರಹ, ಮೂಲ ವಿಗ್ರಹ ಇದು. ಇದರ ಬಗ್ಗೆ, ದೇವಸ್ಥಾನದ ಬಗ್ಗೆ ಇಲ್ಲಿನ ಅರ್ಚಕರು ಏನು ಹೇಳ್ತಾರೆ ಅನ್ನೋದನ್ನ ಸ್ವಲ್ಪ ಕೇಳೋಣ ಬನ್ನಿ.
ಶೀತಲಾಂಬಿಕೆ ಶೀತಲ ಯಂತ್ರ ಅಂತ ಇದು ಬಂಡೆ ಮೇಲೆ ಯಂತ್ರ ಬರೋದು ಪ್ರತಿಷ್ಠೆ ಮಾಡಿದೆ ಹನ್ನೊಂದು ವರ್ಷದ ಕೆಳಗೆ. ಈ ಮದುವೆ ಆದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಯಾರು ನಮ್ಮ ಮನೆಗಳಲ್ಲಿದ್ರೆ ಅವ್ರ ಪರವಾಗಿ ನಾವು ಇಲ್ಲಿ ಧ್ಯಾನ ಮಾಡ್ಕೊಂಡು ಐದು ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗೋಗ್ಬಿಡುತ್ತೆ. ನಮ್ಗೆ ಬೇರೆ ಏನೇ ಒಂದು ಸಮಸ್ಯೆ ಇಲ್ಲ, ಸಂತಾನ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ಆರೋಗ್ಯ, ರಾಜಕೀಯ, ಕೋರ್ಟು ಕಚೇರಿ, ಸಾಂಸಾರಿಕ ಪ್ರಮೋಷನ್ ಏನೇ ಇದ್ರು ಇಲ್ಲಿ ಸ್ಪರ್ಶ ಮಾಡಿ ಧ್ಯಾನ ಮಾಡ್ಕೊಂಡು ನಿಲ್ತಿದ್ರಿಂದ ಈ ಶನ್ಮಾತ್ಮ ದೇವಸ್ಥಾನ ಇಷ್ಟೊಂದು ವೃದ್ಧಿ ಆಗ್ಬೇಕಾದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಒಂದು ಶನಿದೇವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ರಂತೆ. ಶನ್ಮಾತ್ಮ ದೇವಸ್ಥಾನ ಕಟ್ಟೋಣ ಅಂತ ಸಂಕಲ್ಪ ಮಾಡಿದ್ದಾರೆ. ಶನಿದೇವ್ರ ದಂಧೆ ಕಟ್ಟದೆ ವೃದ್ಧಿ ಆಗೋದಿಲ್ಲ, ನವಗುಡಿ ಸ್ಥಾಪನೆ ಮಾಡಿ ಶನಿದೇವ್ರ ಹೆಸರು ಒಳ್ಳೆ ವೃದ್ಧಿ ಆಗುತ್ತೆ ಅಂತೇಳಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನವಗ್ರಹ ಮಂದಿರ ಅಂತ ಸ್ಥಾಪನೆ ಮಾಡಿದಂಗೆ ಶನಿಮಾತ್ಮ ದೇವಸ್ಥಾನ ಅಂತ ಆಗಿದೆ. ಇಲ್ಲಿ ಬಂದು ಭಕ್ತಾದಿಗಳು ಶನಿದೇವರು ತೈಲಾಭಿಷೇಕ ಮಾಡಿಸ್ಕೊಂಡು ಹೋದ್ರೆ ನಮಗೆ ಪಂಚಮ ಶನಿ, ಅಷ್ಟಮ ಶನಿ, ಏಳ್ನಾಡು ಶನಿ, ಕಾಕ ಸ್ಪರ್ಶ, ಕಾಕ ಮೃತ್ಯುದೋಷ, ಕಾಕ ಗೃಹಪ್ರವೇಶ ದೋಷಗಳು ಏನೇ ಇದ್ರು ಇಲ್ಲಿ ಶನಿ ದರ್ಶನ ಮಾಡ್ಕೊಂಡು ತೈಲಾಭಿಷೇಕ ಮಾಡ್ಕೊಂಡು ಸೀತಾರಾಮನ್ ಸ್ಪರ್ಶ ಮಾಡಿ ಧ್ಯಾನ ಮಾಡ್ಕೊಂಡ್ರೆ ನಮ್ಗೆ ಏನೇ ಒಂದು ಸಮಸ್ಯೆಗಳು ಎಲ್ಲ ನಿವಾರಣೆ ಆಗುತ್ತೆ.
ಇಲ್ಲಿ ತೈಲಾಭಿಷೇಕಕ್ಕೆ ಅಂತ ಹೇಳಿ ಈ ಥರ ರಶೀತಿನ ನೂರು ರೂಪಾಯಿಗೆ ರಶೀತಿನ ತಗೋಬೇಕು. ಆ ರಶೀತಿ ಜೊತೆಗೆ ನೋಡಿ ಒಂದು ಎಳ್ಳುಂಡೆ ಪ್ರಸಾದನೂ ಸಹ ಇಲ್ಲಿ ಕೊಡ ಕೊಡಲಾಗುತ್ತದೆ. ಇಲ್ಲಿ ಮೊದಲಿಗೆ ಚೀಟಿ ಮಾಡಿಸಿರೋರೆಲ್ಲರದು ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿದ್ದಾದ ನಂತರ ಅಭಿಷೇಕಕ್ಕೆ ಅಂತ ಪೂರ್ವ ಸಿದ್ಧತೆಗಳನ್ನೆಲ್ಲ ಮಾಡಿಕೊಂಡು ಇಲ್ಲಿ ಅಭಿಷೇಕ ಎಲ್ಲ ಮಾಡ್ತಾರೆ. ನಾವು ಮನೇಲಿ ಯಾವ ರೀತಿ ನವಗ್ರಹ ಪೂಜೆನ ಮಾಡಿಸ್ತೀವೋ ಅದೇ ರೀತಿ ಎಲ್ಲ ನವಗ್ರಹಗಳಿಗೂ ಪೂಜೆ ಮಾಡಿ ತೈಲಾಭಿಷೇಕನ ಮಾಡ್ತಾರೆ ಇಲ್ಲಿ. ತೈಲಾಭಿಷೇಕದ ನಂತರ ಆ ದೇವರಿಗೆ ಅಭಿಷೇಕ ಮಾಡಿರೋ ತೈಲನ ಎಲ್ರಿಗೂ ತಲೆಗೆ ಹಚ್ಕೊಳ್ಳೋದಕ್ಕೆ ಅಂತ ಕೊಡ್ತಾರೆ. ಎಲ್ಲದನ್ನು ಅದನ್ನು ತಲೆಗೆ ಹಚ್ಕೋಬೇಕಾಗತ್ತೆ. ನಂತರ ಎಲ್ಲ ದೇವರುಗಳಿಗೂ ನವಗ್ರಹಗಳಿಗೂ ಕವಚಗಳನ್ನ ಧರಿಸಿ ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ಬಿಡ್ತಾರೆ. ನಾವು ಮನೆಯಲ್ಲಿ ನವಗ್ರಹ ಪೂಜೆ ಅಥವಾ ಏನು ಮಾಡ್ಸೋಕ್ಕಾಗದೇ ಇರೋವಂಥವ್ರು ಇಲ್ಲಿ ಹೋಗಿ ತೈಲಾಭಿಷೇಕ ಮಾಡಿಸಿದ್ರೆ ಎಲ್ಲ ರೀತಿಯಾಗಿ ಮಾಡಿಕೊಡ್ತಾರೆ ಇಲ್ಲಿ. ಪೂಜೆ ನಂತರ ಎಲ್ಲ ನವಗ್ರಹಗಳ ಒಂದೊಂದು ಆಯುಧಗಳನ್ನ ಇಟ್ಟಿರ್ತಾರೆ, ಅಂದರೆ ಗದೆಗಳನ್ನ ಅದನ್ನು ಕೊಡ್ತಾರೆ. ಅದರ ಆಶೀರ್ವಾದನ ನಾವುಗಳೆಲ್ಲ ಪಡ್ಕೋಬೇಕಾಗತ್ತೆ. ನೋಡಿ ಕೊನೆಯಲ್ಲಿ ಈ ಥರ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿ ಬಿಡ್ತಾರೆ. ಈ ಅಲಂಕಾರ ಪೂಜೆ ಎಲ್ಲ ಆದಮೇಲೆ ಅಭಿಷೇಕ ಮಾಡಿಸೋರಿಗೆ, ಅಂದರೆ ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆವರೆಗೂ ಅಭಿಷೇಕ ಇರುತ್ತೆ. ಹೋದವ್ರಿಗೆ ಆ ವಿಗ್ರಹಗಳಿಗೆ ಅಭಿಷೇಕ ಮಾಡಿಕೊಡ್ಲಾಗುತ್ತೆ. ನೋಡಿ ಇಲ್ಲಿ ರೂಮ್ಗಳು ಸಹ ಸಿಗತ್ತೆ ಉಳ್ಕೊಳ್ಳೋದಾದರೆ. ನೋಡಿ ಸೋಮ ವಿಶ್ರಾಂತಿ ಗೃಹ, ಇಲ್ಲೆಲ್ಲ ಉಳ್ಕೊಳ್ಳೋದಕ್ಕೆ ತುಂಬ ಕಡಿಮೆ ಬೆಲೆಯಲ್ಲೇ ಇಲ್ಲಿ ರೂಮ್ಗಳೂ ಸಹ ಸಿಗತ್ತೆ. ರಾತ್ರಿನೇ ಹೋಗಿ ಇಲ್ಲಿ ಉಳ್ಕೋಬೋದು.
ರೂಮ್ ಮಾಡಿ ಉಳ್ಕೊಳಕ್ಕಾಗಲ್ಲ ಅಂದರೂ ಹೋದಾಗ ಸ್ನಾನಕ್ಕೆ ಮತ್ತು ಶೌಚಾಲಯಕ್ಕೆ ಸಪ್ರೇಟ್ ಆದಂಥ ವ್ಯವಸ್ಥೆ ಕೂಡ ಇದೆ, ಅದನ್ನು ಅನುಕೂಲ ಪಡ್ ಹಾಗೆ ರೂಮಲ್ಲಿ ಏನೇನು ವ್ಯವಸ್ಥೆ ಇದೆ ಅಂತ ಸ್ವಲ್ಪ ನೋಡೋಣ. ಇಲ್ಲಿ ಸ್ಟೆಪ್ಪು, ಸ್ಟೆಪ್ ಜೊತೆಗೆ ಲಿಫ್ಟು ಕೂಡ ಇದೆ, ಯಾವ್ದು ಬೇಕಾದರೂ ನಾವು ಯೂಸ್ ಮಾಡ್ಕೋಬೋದು. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಕೂಡ. ರೂಮಲ್ಲಿ ಕಾಟ್ಗಳಿರುತ್ತೆ, ವೆಸ್ಟರ್ನ್ ಕಮೋಡ್ ಇರುತ್ತೆ. ಉಳ್ಕೊಳ್ಳೋದಕ್ಕೆ ಏನು ತೊಂದರೆ ಏನಿಲ್ಲ. ಅಲ್ಲಿ ಹೋಗಿ ಉಳ್ಕೊಂಡು ನಾವು ಸ್ವಾಮಿ ಸೇವೆನ ಮಾಡ್ಕೊಂಬರ್ಬೋದು. ಹಾಗೆ ಅಲ್ಲಿ ಅಲ್ಲಿ ಉಳ್ಕೊಂಡವ್ರಿಗೆ ನೋಡಿ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಊಟ ತಿಂಡಿ ವ್ಯವಸ್ಥೆನೂ ಕೂಡ ಇರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಏನನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಡಿಯೋಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೊಮ್ಮೆ ಕ್ಯಾಲೆಂಡರ್ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.